ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಇತಿಹಾಸ ಹಾಗೂ welcome back to my YouTube channel. ನಾವಿವತ್ತು ಮಧ್ಯಾಹ್ನ ಊಟ ಮಾಡ್ಬೇಕಾದ್ರೆ ಬೋರ್ ಆಗ್ತದೆ, ಒಂದು ಲಾಂಗ್ ಡ್ರೈವ್ ಎಲ್ಲರೂ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಶಿವಮೊಗ್ಗ ಇಂದ ಸಾಗರದ ಕಡೆ ಹೊರಟಿದೀವಿ. ಸಾಗರದಲ್ಲಿ ಯಾವ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದ್ರೆ, ಲೈಕ್ ಮುಂದೆ ಹೇಳ್ತೀನಿ. It is one of the popular places in Sagara and ಸಾಗರಕ್ಕೆ ಹೋಗ್ತಾ ಇದ್ದೀನಿ. Stay tuned. ಹೆಸರು ನಿತಿನ್ ಅಂತ. ಲಾಸ್ಟ್ ವ್ಲಾಗ್ ಅಲ್ಲಿ ರೆಕಾರ್ಡ್ ಮಾಡಿದ್ದೆ ಇವ್ರನ್ನೆಲ್ಲ ತೋರಿಸ್ಬೇಕು ಅಂತ. Unfortunately phone car play connect ಆಗಿದ್ದ ಕಾರಣ ಅಲ್ಲಿ ಲೈಕ್ ನಾ ವಾಯ್ಸ್ ಯಾವ್ದು ಕಾರ್ ಒಳಗೆ ರೆಕಾರ್ಡ್ ಆಗಿರೋದು ಯಾವ್ದು ವಾಯ್ಸ್ಗಳು ಬಂದಿಲ್ಲ. So yes, hi Nitin, ಹೆಂಗ ಅನ್ಸ್ತಿದೆ ಈ ಒಂದು impromptu visit?
Surprise ಆಗಿ ಹೋಗ್ತಾ ಇದೀವಿ. ಎಷ್ಟೊತ್ತಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ, ಹೋದ್ರ ಮೇಲೆ ಏನ್ ನೋಡ್ತೀವಿ ಅನ್ನೋದು ಗೊತ್ತಿಲ್ಲ. ಬಟ್
ಹೋದ್ರ ಮೇಲೆ ನಾವು ಹೋಗ್ತಿರೋ ಜಾಗ ಓಪನ್ ಇರುತ್ತಾ ಅನ್ನೋದು ಗೊತ್ತಿಲ್ಲ.
ಅದೇ ಗೊತ್ತಿಲ್ಲ. ಒಟ್ಟು ಹೋಗ್ತಾ ಇದೀವಿ, ಹೋದ್ರ ಮೇಲೆ ನೋಡ್ಬೇಕಲ್ಲಿ ಏನಾಗುತ್ತೆ ಅಂತ.
Wait and watch. Hi ಗುಂಡ, ಎಲ್ಲಿ ಹೋಗ್ತಿದೀವಿ?
ಹಾಯ್. ಗೊತ್ತಿಲ್ಲ.
ಗೊತ್ತಿಲ್ಲದೆ ಗಾಡಿ ಓಡಿಸ್ತಿರೋ ನೀನೆಂತ ಡ್ರೈವರ?
ರೋಡ್ ಇದೆ, ಖಾಲಿ ಇದೆ, ಹೋಗ್ತಾ ಇರೋದಷ್ಟೇ.
ಗೊತ್ತಿ ಸುಮ್ಮನೆ ಏನ್ ಗೊತ್ತಾ, ವಿಡಿಯೋಗೆ ಅಂತ ಎಲ್ಲ ಯಾರು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಡೌ ಮಾಡ್ತಿದ್ದಾರೆ. ಸೊ ನಾನೇ ಹೇಳ್ತೀನಿ, ನಾವು ಹೋಗ್ತಿರೋಂತ ಜಾಗ ಮಲೆನಾಡಿನ ಒಂದು ಅಥವಾ ಲೈಫ್ ಅಲ್ಲಿ ಕಿರೀಟ, ಮಲೆನಾಡಿನ ಕಿರೀಟ ಅಂತೆ.
ರಾಜ್ಕುಮಾರ್ ಅವ್ರ ಸಾಂಗ್
ಸಾಂಗ್ ಅಲ್ಲಿ ಹೇಳಿದ್ದಾರೆ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡೆ, ಆಮೇಲೆ ಮುಂದಕ್ಕೆ ರಾಜ ರಾಣಿ ರೋರ ರಾಕೆಟ್
ನಿನ್ ಪಿಂಡ ಅದ್ಯಾವ್ದು ಇಲ್ಲ ಅದ್ರಲ್ಲಿ.
ಅಲ್ಲ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡೆ, ಒಮ್ಮೆ ನೋಡು ಜೋಗದ್ ಗುಂಡಿ ಅಲ್ಲಿ
ಒಮ್ಮೆ
ಮಧ್ಯ ಲಿರಿಕ್ಸ್ ಕಟ್ ಮಾಡಿದ್ದೀವಿ.
Something like that. ಹಾ, ಸೊ ಎಸ್, jogfalls ಯಾವ್ದೋ ಲಗೋರಿ ಬ್ಯಾಂಗಲ್ ಬಂಗಾರಿ ಅಂತೆಲ್ಲ ಬರ್ತೈತೆ. ಅದೇ ಟೈಮಿಗೆ ನಮ್ ಕಾರಲ್ಲಿರೋ ಬಂಗಾರಿನ ಪರಿಚಯ ಮಾಡಿಸ್ತೀನಿ. ಹಾಯ್, ಹೆಂಗಿದ್ದೀರಿ? ಯಾಕೋ ಮೌನ ವ್ರತ ಏನಾದ್ರು ಮಾಡ್ತಿದ್ದೀರಾ ಇವತ್ತು? ಕಾರೊಳಗೆ ಕುತ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ತಿದೆ, ಹಂಗೆ ಕ್ಯಾಮ್ರಾ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಏನೇನೋ ಮಾಡ್ತಾ ಇದ್ದೀನಿ. ಹೆಂಗ ಅನ್ನಿಸ್ತಿದೆ ಈ ಒಂದು impromptu visit? ಮಾತಾಡಲ್ವಾ? ಓಕೆ, ಏ ಹೇಳ್ರಿ ಎಂತದಾರು. ಸೀರೆಯಲ್ಲಿ ಮಸ್ತು ಮ್ಯಾಜಿಕ್ ಅನ್ಕೊಂಡಲ್ಲ, ನಿಮ್ಗೋಸ್ಕರನೇ ಹಾಡಾಕ್ತಂಗಿದೆ ಇದು.
ಜೊತೆಯಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ, ಓ ತುಂಬಾ ಕುತೂಹಲ. ವಿವರಿಸಿ ಹೇಳಲ ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು.
ಹೆಂಗ್ ಇಳಿಯೋದು?
We are finally here. Yes, ನಮ್ಮ ಕರ್ನಾಟಕದ ಹೆಮ್ಮೆ jogfalls, ವಿಶ್ವವಿಖ್ಯಾತ jogfalls ಅನ್ನೋ ಈ ಒಂದು ವಾಟರ್ ಫಾಲ್ಸಲ್ಲಿದ್ದೀವಿ. Trust me, camera is not doing any justice. ಇಲ್ಲಿರೋ ವೆದರ್ ಅಷ್ಟು ಆಸಮ್ ಆಗಿದೆ. ಅಂತೂ ಇಂತೂ ನಮ್ಮ ಇಂಪ್ರಾಂಪ್ಟು ಪ್ಲಾನ್ ಸಕ್ಸಸ್ಫುಲ್ ಆಗಿ ಮುಗಿಸಿದೀವಿ. ಎಸ್, ನಾವು ಒಂದು ಟೈಮ್ ಆಗಿದ್ ನೋಡಿ ಫ್ಲಾಪ್ ಶೋ ಆಗುತ್ತೆ ಅನ್ಕೊಂಡಿದ್ವಿ, ಬಟ್ ಇಲ್ಲ, ಹೌಸ್ಫುಲ್ ಶೋನೇ ಆಗಿತ್ತು. ಲೈಕ್ ಮಳೆ ಬರ್ತಿತ್ತು, ಆ ವೆದರ್, ಆ ಫಾಗ್ ಮತ್ತೆ ಫಾಲ್ಸ್ ಎಲ್ಲ ನೋಡಿ ಒಂಥರ ಮನ್ಸಿಗೆ ನೆಮ್ಮದಿ ಆಯ್ತು. ಸೊ ವಾಪಸ್ ಮನೆಗೆ ಹೊರಟಿದೀವಿ. ಕಾರೊಳಗೆ ಬೆಳಕಿಲ್ಲದ ಕಾರಣ ಹೊರಗಿನ ಸೀನ್ರಿ ತೋರಿಸಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಹಿಂಗೆ ಸಿಗ್ತಾ ಇರೋಣ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಟಾಟಾ, ಬಾಯ್ ಬಾಯ್.